ಬಿಡಿ ಸರ್, ಮಾತಾಡಲಿ ಫಸ್ಟು. Good news.
ಬಾ ಬಾ.
Silence.
ಒಂಚೂರಣ ಆಚೆಗಣ ಪ್ಲೀಸ್.
Start boss.
ಇಂದು ಈ ರಾಜ್ಯದ ಹೆಮ್ಮೆಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ವೃಂದ ಸಂಘಗಳ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಇವತ್ತು ಸಮಯಾವಕಾಶವನ್ನು ಕೊಟ್ಟಿದ್ದರು. ಗೃಹ ಕಚೇರಿ ಕೃಷ್ಣಾದಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಪ್ರಮುಖವಾಗಿರುವಂಥ ಮೂರು ಬೇಡಿಕೆಗಳ ಬಗ್ಗೆ ಅವರಲ್ಲಿ ನಾವೆಲ್ಲ ಕೂಡ ಭಿನ್ನ ಒತ್ತಡೆಯನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅರ್ಪಣೆ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ನಮ್ಮೆಲ್ಲರ ಜೊತೆ ಅತ್ಯಂತ ಸಂತೋಷದಿಂದ ನಮ್ಮೆಲ್ಲರ ಮನವಿಯನ್ನು ಕೂಡ ಅತ್ಯಂತ ಪ್ರೀತಿ ಮತ್ತು ತಾಳ್ಮೆಯಿಂದ ಆಲಿಸಿದರು ಮತ್ತು ಅದಕ್ಕೆ ಅತ್ಯಂತ ಸಮರ್ಪಕವಾಗಿರುವಂಥ ಉತ್ತರವನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದರು. ಏನು ಏಳನೇ ವೇತನ ಆಯೋಗವನ್ನು ಆರನೇ ವೇತನ ಆಯೋಗ ತಾವೇ ಜಾರಿ ಮಾಡಿಸಿದ್ರಿ, ಹಾಗೆ ಏಳನೇ ವೇತನ ಆಯೋಗನೂ ಕೂಡ ತಮ್ಮಿಂದನೇ ಆಗಬೇಕು ಅಂತ ಅಂದ ಸಂದರ್ಭದಲ್ಲಿ ಅದನ್ನು ನಾನೇ ಮಾಡ್ತೀನಿ, ಆದಷ್ಟು ಬೇಗ ವೇತನ ಆಯೋಗದಿಂದ ವರದಿಯನ್ನು ಕೂಡ ತರಿಸ್ಕೊಂಡು ನೀವು ಕೂಡ ಅವ್ರನ್ನ ಭೇಟಿ ಮಾಡಿ ನಾನು ಕೂಡ ಅವ್ರಿಗೆ ತಿಳಿಸ್ತೇನೆ ಎನ್ನುವಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದಷ್ಟು ಬೇಗ ವರದಿಯನ್ನು ತೆಗೆದುಕೊಂಡು ಅವ್ರು ಎಷ್ಟು ಶಿಫಾರಸನ್ನು ಮಾಡ್ತಾರೆ ನಿಮ್ಮ ಜೊತೆ ಚರ್ಚೆಯನ್ನು ಮಾಡಿ ಅದು ಅಂತಿಮವಾಗಿ ಆದಷ್ಟು ಬೇಗ ಆ ಏಳನೇ ವೇತನ ಆಯೋಗದ ವರದಿಯನ್ನು ಕೂಡ ನಾನು ಜಾರಿಗೊಳಿಸಿಕೊಡ್ತೇನೆ, ನಿಮ್ಮ ನೌಕರ ಪರವಾಗಿ ನಾನು ಇದ್ದೇನೆ ಎನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನು ರಾಜ್ಯದ ಆರು ಲಕ್ಷ ಸರ್ಕಾರಿ ನೌಕರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ನಮಗೆ ಇವತ್ತು ಇವತ್ತಿನ ನಿಯೋಗದ ಸಭೆಗೆ ಕೂಡ ತಿಳಿಸಿದ್ದಾರೆ. ಹಾಗೆ ಎರಡನೇದು ಪ್ರಮುಖವಾಗಿರುವಂಥದ್ದು ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅದು ನಮ್ಮ ಮನಸ್ಸಿನಲ್ಲಿದೆ. ಅದ್ರ ಬಗ್ಗೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ನಮ್ಮ ಮುಂದಿದೆ. ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನ ಏನು ತಾವು ಮಾಡಿಕೊಟ್ಟಿದ್ದೀರ ಧನ್ಯವಾದ ಸಲ್ಲಿಸೋ ಜೊತೆ ಉಳಿದಂಥ ಎರಡೂವರೆ ಲಕ್ಷ ಜನಕ್ಕೂ ಕೂಡ ತಾವು ಒ ಪಿ ಎಸ್ ಮಾಡಬೇಕು. ಎಲ್ಲ ನೌಕರರು ಕೂಡ ನಮ್ಮ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ, ದಯಮಾಡಿ ಅದು ಎನ್ ಪಿ ಎಸ್ ಅನ್ನು ಒ ಪಿ ಎಸ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದಂಥ ಸಂದರ್ಭದಲ್ಲಿ ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಏನು ಎಂಪ್ಲಾಯ್ ಸಬ್ಸ್ಕ್ರಿಪ್ಷನ್ ವಂತಿಕೆಯನ್ನು ಕೂಡ ಈಗಾಗಲೇ ನಿಲ್ಲಿಸುವಂಥ ಕ್ರಮವನ್ನು ವಹಿಸಿದ್ದಾರೆ. ಅದು ನಿಲ್ಲಿಸಿದ್ರೆ ಸರ್ಕಾರದ ಕಾಂಟ್ರಿಬ್ಯೂಷನ್, ಎಂಪ್ಲಾಯ್ ಕಾಂಟ್ರಿಬ್ಯೂಷನ್ ಸೇರಿ ಸರ್ಕಾರಕ್ಕೆ ಹಣ ಉಳಿತಾಯ ಆಗುತ್ತೆ ಅಂದಾಗ ಅದ್ರ ಬಗ್ಗೆನೂ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅದ್ರ ಬಗ್ಗೆನೂ ಕೂಡ ನಾನು ಪಾಸಿಟಿವ್ ಆಗಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ನಾನು ಒಂದು ನಿರ್ಧಾರಕ್ಕೆ ಕೂಡ ಬರ್ತೇನೆ. ದಯಮಾಡಿ ನಿಮ್ಮ ಮ್ಯಾನಿಫೆಸ್ಟೋದಲ್ಲಿ ನಾನು ಹೇಳಿದಂಥ ರೀತಿಯಲ್ಲಿ ಖಂಡಿತ ನಾವು ಮಾಡ್ತೇವೆ ಎನ್ನುವಂಥದ್ದನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಕೂಡ ನಮಗೆ ನೂತನ ಪಿಂಚಣಿ ಯೋಜನೆ ರದ್ದುಪಡಿಸೋದ್ರ ಬಗ್ಗೆ ಕೂಡ ಅವರು ತಿಳಿಸಿದ್ದಾರೆ. ಮುಂದುವರೆದು ನಮ್ಮ ಹೆಲ್ತ್ ಸ್ಕೀಮ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಅದು ಅಂತಿಮ ಹಂತಕ್ಕೆ ಬಂದಿದೆ. ತಾವು ಹಿಂದೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಕೂಡ ತಾವು ಜಾರಿ ಮಾಡಿದರೆ ಇದನ್ನು ಕೂಡ ತಮ್ಮ ಮೂಲಕನೇ ಕೂಡ ಜಾರಿ ಆಗಬೇಕು ಅಂದಾಗಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದರೆ ಆದಷ್ಟು ಬೇಗ ಅಧಿಕಾರಿಗಳನ್ನು ಕರೆದು ಅದನ್ನು ಕೂಡ ಜಾರಿಗೆ ಗೊಳಿಸ್ತೇನೆ ಎನ್ನುವಂಥದ್ದನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದೆಲ್ಲದರ ಪೂರ್ವಭಾವಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆದಷ್ಟು ಇವನ್ನೆಲ್ಲ ಕೂಡ ಜಾರಿಗೆ ತರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಹಂತದಲ್ಲಿ ಆದಷ್ಟು ಬೇಗ ಬಜೆಟ್ ಮುಂಚೆ ಆಜುಬಾಜಿನಲ್ಲಿ ಮಾಡ್ತೇವೆ. ಅದ್ರ ಜೊತೆ ಒಂದು ನಾವು ಸಮ್ಮೇಳನವನ್ನು ಕೂಡ ನಮ್ಮೆಲ್ಲ ನೌಕರರು ಕೂಡ ಇಷ್ಟಪಡ್ತಾ ಇದ್ದಾರೆ. ತಮ್ಮ ಮಾರ್ಗದರ್ಶನದಲ್ಲಿ ಒಂದು ಸಮ್ಮೇಳನ ಆಗಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ಅಥವಾ ಮೈಸೂರಿನಲ್ಲಿ ಒಂದು ಸಮ್ಮೇಳನವನ್ನು ಬಜೆಟ್ ಹಿಂದೆ ಮುಂದಿನ ಡೇಟ್ನಲ್ಲಿ ನಾನು ಡೇಟನ್ನು ಕೊಡ್ತೇನೆ. ಎಲ್ಲ ನೌಕರರು ಕೂಡ ಸುಮಾರು ನಾಲ್ಕು ಲಕ್ಷ ನೌಕರರು ಒಟ್ಟಾಗಿ ಬಂದು ಆ ಸಮ್ಮೇಳನದಲ್ಲಿ ಭಾಗವಹಿಸಬೇಕು. ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲ ಸಹಕಾರವನ್ನು ಕೂಡ ಸರ್ಕಾರ ಕೊಡುತ್ತೆ. ನೀವು ಕಾರ್ಯಕ್ರಮಕ್ಕೆ ಡೇಟನ್ನು ಕೂಡ ಕೊಡ್ತೇನೆ. ಆ ಸಂದರ್ಭದಲ್ಲಿ ನೌಕರರು ಉದ್ದೇಶಿಸಿ ನಾನು ಕೂಡ ಮಾತನಾಡುವಂಥ ಸಂದರ್ಭವನ್ನು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೈಸೂರಲ್ಲಿ ಮಾತಾಡಿದ್ರು, ಎರಡು ಸಾವಿರದ ಹದಿಮೂರಲ್ಲಿ ಹದಿನಾರರಲ್ಲಿ ಬೆಂಗಳೂರಿನಲ್ಲಿ ಕೂಡ ಅವ್ರು ಮಾತನಾಡಿದ್ದನ್ನು ಕೂಡ ಅವರೇ ನೆನಪು ಮಾಡಿಕೊಂಡ್ರು. ಬಹುಶಃ ಈಗಾಗಲೇ ಎಂಟತ್ತು ವರ್ಷ ಆದರೂ ಕೂಡ ಸನ್ಮಾನ್ಯ ಸಿ ಎಂ ಸಾಹೇಬರು ನಿಮ್ಮ ಸಮ್ಮೇಳನಕ್ಕೆ ಬಂದು ನಾನು ಮಾತಾಡಿದ್ದೇನೆ ಅನ್ನುವಂಥದ್ದನ್ನು ಕೂಡ ಅವರೇ ಕೂಡ ನೆನಪು ಮಾಡಿಕೊಂಡ್ರು. ಇದೊಂದು ಹಬ್ಬದ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿ ಅನ್ನುವಂಥ ಒಂದು ಸಂದೇಶ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಆ ಒಂದು ಸಮ್ಮೇಳನದಲ್ಲಿ ಎಲ್ಲ ಬೇಡಿಕೆ ಭರವಸೆಗಳು ಕೂಡ ಈಡೇರ್ತವೆ ಅನ್ನುವಂಥ ಅಷ್ಟರೊಳಗೆ ನಮಗೆ ಕೂಡ ವಿಶ್ವಾಸ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ತಾಳ್ಮೆಯಿಂದ, ವಿಶ್ವಾಸದಿಂದ, ಅಭಿಮಾನದಿಂದ ನಮ್ಮೆಲ್ಲರ ಜಿಲ್ಲಾಧ್ಯಕ್ಷರುಗಳಿರ್ಬೋದು, ಬೆಂಗಳೂರು ರಾಜ್ಯ ಪರಿಷತ್ ಸದಸ್ಯರು, ಕ್ಯಾಡರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ಸ್ಗಳು, ಯಾಕಂದರೆ ಕಡಿಮೆ ಸಂಖ್ಯೆಯಲ್ಲಿ ಅವಕಾಶ ಇತ್ತು ಐವತ್ತು ಜನಕ್ಕೆ ಮಾತ್ರ. ಅಷ್ಟು ಜನ ಹೋದಾಗ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ನಗುಮುಖದಿಂದ ಮಾತಾಡಿರುವಂಥದ್ದು ನಮ್ಗೆ ಅತ್ಯಂತ ಇನ್ನಷ್ಟು ಕೂಡ ನಮಗೆ ಸಂತೋಷ ಆಗಿದೆ. ಜೊತೆಗೆ ನಮ್ಗೆ ಭರವಸೆ ಕೂಡ, ನಂಬಿಕೆ ಕೂಡ ಹೆಚ್ಚಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಹೇಳಿಕ್ಕೆ ಬಯಸ್ತೇನೆ. ಈ ರಾಜ್ಯದ ಅವರೊಂದು ಮಾತು ಹೇಳಿದ್ರು, ನೀವು ಹೋರಾಟವನ್ನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಹೋರಾಟಕ್ಕೆ ನಾನು ಬಿಡೋದಿಲ್ಲ, ಹೋರಾಟವಿಲ್ಲದೆ ನಿಮ್ಮ ಮಾತುಕತೆ ಮೂಲಕ ನಿಮ್ಮನ್ನು ಕರೆದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೇವೆ. ನಮ್ಮ ಸರ್ಕಾರ ನೌಕರರ ಪರವಾಗಿದೆ, ನೌಕರರ ಸಮಸ್ಯೆಗೆ ಸ್ಪಂದಿಸುವಂಥ ಸರ್ಕಾರ ಅನ್ನುವಂಥ ಒಂದು ದಿಟ್ಟ ಹೇಳಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಕ್ಕಾಗಿ ಸಮಸ್ತ ಆರು ಲಕ್ಷ ನೌಕರರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಹೀಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ಸಭೆ ಅತ್ಯಂತ ಸಂತೋಷವನ್ನು ತಂದಿದೆ. ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಅತ್ಯಂತ ಖುಷಿಯನ್ನು ಪಟ್ಟಿದ್ದಾರೆ. ಯಾಕಂದರೆ ಆರು ತಿಂಗಳ ಅವಧಿನಲ್ಲಿ ನಮ್ಗೆ ಅವಕಾಶಗಳು ಸಿಕ್ಕಿರಲಿಲ್ಲ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಮಯಾವಕಾಶವನ್ನು ಕೊಟ್ಟು ನಮ್ಗೆ ಕೊಟ್ಟಿರುವಂಥ ಕಾರಣಕ್ಕಾಗಿ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಕೂಡ ಅತ್ಯಂತ ಸಂತೋಷವನ್ನು ಪಟ್ಟಿದ್ದಾರೆ. ಎಲ್ಲ ಕ್ಯಾಡರ್ ಅಸೋಸಿಯೇಷನ್ ಕೂಡ ತುಂಬ ಸಂತೋಷವನ್ನು ಪಟ್ಟಿದ್ದಾರೆ. ಆದಷ್ಟು ಬೇಗ ಹಂತ ಹಂತವಾಗಿ ನಮ್ಮೆಲ್ಲ ಬೇಡಿಕೆಗಳು ಪೇ ಕಮಿಷನ್ ಇಂಪ್ಲಿಮೆಂಟ್, ಹಾಗೆ ಅವರೇ ಹೇಳಿದ್ರು ಮೂವತ್ತು ಪರ್ಸೆಂಟ್ ನಾನೇ ಯಾರನ್ನ ಕೊಟ್ಟು ಮ ಏನು ಸಿಕ್ಸ್ ಪೇ ಕಮಿಷನನ್ನು ಅನೌನ್ಸ್ ಮಾಡಿದ್ದು, ಹತ್ತು ಸಾವಿರದ ಐನೂರು ಕೋಟಿ ಖರ್ಚಾಯಿತು, ತುಂಬ ಸಂಬಳ ಜಾಸ್ತಿ ಆಯಿತು. ಈಗಲೂ ಕೂಡ ನಾನು ಅದನ್ನು ಕೂಡ ನಾನು ನನ್ನ ಮೂಲಕನೇ ನಾನು ಮಾಡಿಸ್ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾಳ ಜನ ನೌಕರು ಹೇಳ್ತೀರಿ ಯಾವಾಗ ಆಗುತ್ತೆ ಏನಾಗುತ್ತೆ ಅಂತ. ಆದಷ್ಟು ಬೇಗ, ಯಾಕಂದರೆ ಇವಾಗ ಅವ್ರ ಗಮನಕ್ಕೆ ತಂದಿದ್ದೇವೆ, ನಮ್ಮ ಸೀರಿಯಸ್ನೆಸ್ಸು, ರಾಜ್ಯದ ನೌಕರ ಒತ್ತಡನೂ ಕೂಡ ಅವ್ರ ಮುಂದೆ ಮಂಡಿಸಿದ್ದೇವೆ. ಅವರು ಕೂಡ ಪಾಸಿಟಿವ್ ಆಗಿದ್ದಾರೆ, ಎಲ್ಲೂ ಆಗಲ್ಲ ಅನ್ನುವಂಥ ಪರಿಸ್ಥಿತಿಲಿಲ್ಲ, ಖಂಡಿತ ಮಾಡಿಕೊಡ್ತೇನೆ ಅನ್ನುವಂಥ ಮಾತು ಹೇಳಿರೋದ್ರಿಂದ ಪೇ ಕಮಿಷನ್ ಮತ್ತು N P S O P S ಆಗುವಂಥ ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಫಲಪ್ರದವಾಗಿ ನಮ್ಮ ಜೊತೆ ಇವತ್ತು ಮಾತುಕತೆ ನಡೆದಿದೆ. ಹಾಗಾಗಿ ರಾಜ್ಯದ ನೌಕರರು, ನಮ್ಮ ಪದಾಧಿಕಾರಿಗಳು ಅತ್ಯಂತ ಸಂತೋಷ.